ಹಲೋ ಸ್ನೇಹಿತರೆ, welcome back to our channel. Last ವಿಡಿಯೋದಲ್ಲಿ ನಾನು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಮತ್ತು ಬೆಂಗಳೂರು ಬುಲ್ಸ್ Comparison ಮಾಡಿ ಒಂದು ವಿಡಿಯೋ ಹಾಕಿದ್ದೆ. ಅದಕ್ಕೆ ಅದ್ಭುತವಾದ ರೆಸ್ಪಾನ್ಸ್ನ ಕೊಟ್ಟಿದ್ದೀರಾ ನೀವು. ಈ ಒಂದು ವಿಡಿಯೋದಲ್ಲಿ ಪುಣೇರಿ ಪಲ್ಟನ್ ಹಾಗೂ ಬೆಂಗಳೂರು ಬುಲ್ಸ್ನ Comparison ಮಾಡಿ ನೋಡೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೆ ವಿಡಿಯೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ರೂಲ್ನ ನೋಡ್ಕೊಂಬರೋಣ. ರೂಲ್ಸ್ ಯಾವ ಥರ ಇರುತ್ತೆ ಅಂದರೆ, ನಾನು ಮೂರು ಪಾರ್ಟಾಗಿ ಡಿವೈಡ್ ಮಾಡ್ಕೊಂಡಿದ್ದೀನಿ. ಒಂದು ರೈಡರ್ಸ್ ಪಾರ್ಟು, ಇನ್ನೊಂದು ಡಿಫೆಂಡರ್ಸು ಮತ್ತು ಆಲ್ರೌಂಡರ್ಸು. ರೈಡರ್ಸ್ ರೈಡರ್ಸ್ ಕಂಪೇರ್ ಮಾಡಿದಾಗ ಯಾರು ಸ್ಟ್ರಾಂಗ್ ಇರ್ತಾರೆ ಅವ್ರಿಗೆ ಒಂದು ಪಾಯಿಂಟ್ ಕೊಡ್ತೀನಿ, ಹಾಗೆ ಡಿಫೆಂಡರ್ಸ್ಗೆ ಹಾಗೆ ಆಲ್ರೌಂಡರ್ಸ್ಗೆ. ಕೊನೆಯಲ್ಲಿ ಯಾವ ಟೀಮ್ ಹತ್ರ ಜಾಸ್ತಿ ಪಾಯಿಂಟ್ ಇರುತ್ತೋ ಅವರು ಸ್ಟ್ರಾಂಗ್ ಅಂತಲೇ ಹೇಳ್ಬೋದು. ಮೊದಲನೇದಾಗಿ ಪುಣೇರಿ ಪಲ್ಟನ್ ರೈಡರ್ಸ್ನ ನೋಡೋದಾದರೆ ಮೋಹಿತ್ ಗೋಯತ್, ಪಂಕಜ್ ಮೊಯ್ತೆ, ಸಚಿನ್ ತನ್ವಾರ್, ಆದಿತ್ಯ ಶಿಂಡೆ, ಸ್ಟುವರ್ಟ್, ಎಂ ಇಸ್ಮಾಯಿಲ್, ಮಿಲಾದ್, ಅಭಿಷೇಕ್. ಮತ್ತು ಬೆಂಗಳೂರು ಬುಲ್ಸ್ ರೈಡರ್ಸ್ನ ನೋಡೋದಾದರೆ ಆಕಾಶ್ ಶಿಂಡೆ, ಪಂಕಜ್, ಗಣೇಶ್, ಮಂಜಿತ್, ಶ್ರೀ ಶಿವ, ಮಹಿಪಾಲ್, ಆಶೀಶ್, ಶುಭಮ್. ಈ ಎರಡು ಟೀಮ್ ರೈಡರ್ಸ್ನ Comparison ಮಾಡಿದ್ರೆ ಯಾರು ಸ್ಟ್ರಾಂಗ್ ಇದ್ದಾರೆ ಅಂತ ನೋಡೋದಾದರೆ ಅದು ಪುಣೇರಿ ಪಲ್ಟನ್ ಅಂತ ಹೇಳ್ತೀನಿ. ಏಕೆಂದರೆ ಸುಮಾರು ಜನ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಗಳಿದ್ದಾರೆ. ಎಕ್ಸ್ಪೀರಿಯನ್ಸ್ ಜೊತೆಗೆ ಅತ್ಯುತ್ತಮ ಆಟಗಾರರು ಅಂತಲೇ ಹೇಳ್ಬೋದು ಪುಣೇರಿ ಪಲ್ಟನ್ ರೈಡರ್ಸು. ಮೋಹಿತ್ ಗೋಯತ್ ಆಗ್ಬೋದು, ಪಂಕಜ್ ಮೊಯ್ತೆ ಆಗ್ಬೋದು, ಸಚಿನ್ ತನ್ವಾರ್ ಅವರು ಆಗ್ಬೋದು. ಇವರೆಲ್ಲ ಒಂಥರ ಎಕ್ಸ್ಪೀರಿಯನ್ಸ್, ತುಂಬಾ ಎಕ್ಸ್ಪೀರಿಯನ್ಸ್ ಇದೆ, ಅತ್ಯುತ್ತಮವಾದ ರೈಡ್ ಮಾಡ್ತಾರೆ. ನಮ್ಮ ಬೆಂಗಳೂರು ಬುಲ್ಸಲ್ಲಿ ಒಬ್ಬರೇ ಎಕ್ಸ್ಪೀರಿಯನ್ಸ್ ರೈಡರ್ ಇರೋದು ಮತ್ತು ಅದ್ಭುತವಾಗಿ ರೈಡಿಂಗ್ ಮಾಡೋದು ಅದು ಆಕಾಶ್ ಶಿಂಡೆ. ಹಾಗಾಗಿ ಇವೆರಡು ಕಂಪ್ಯಾರಿಸನಲ್ಲಿ ಪುಣೇರಿ ಪಲ್ಟನ್ಗೆ ಒಂದು ಅಂಕ ಹೋಗುತ್ತೆ. ಇನ್ನು ಪುಣೇರಿ ಪಲ್ಟನ್ ಡಿಫೆಂಡರ್ಸ್ನ ನೋಡೋದಾದರೆ ಗೌರವ್ ಖಾತ್ರಿ, ಅಭಿನೇಶ್ ನಟರಾಜನ್, ದಾದೋಸೋ ಪೂಜಾರಿ, ಮೊಹಮ್ಮದ್ ಅಮನ್, ವಿಶಾಲ್ ಭಾರದ್ವಾಜ್, ರೋಹನ್, ವೈಭವ್, ರಾಕೇಶ್, ಸಂಜಯ್. ಮತ್ತು ಬೆಂಗಳೂರು ಬುಲ್ಸ್ನ ಡಿಫೆಂಡರ್ಸ್ ಆಗಿ ಯೋಗೇಶ್ ದಹಿಯಾ, ಅಂಕುಶ್ ರಾತೆ, ಸಂಜಯ್ ದುಲ್, ಮನೀಶ್ ದುಲ್, ಸತ್ಯಪ್ಪ ಮಟ್ಟಿ, ಶುಭಮ್ ರಾತೆ, ಲಕ್ಕಿ ಕುಮಾರ್, ದೀಪಕ್ ಕೆ ಎಸ್. ಎರಡು ಟೀಮ್ನ ಡಿಫೆಂಡರ್ಸ್ನ ಕಂಪೇರ್ ಮಾಡಿ ನೋಡಿದ್ರೆ ಯಾರು ಸ್ಟ್ರಾಂಗ್ ಇದ್ದಾರೆ ಅಂತ, ಎರಡು ಟೀಮಲ್ಲೂ ತುಂಬಾ ಅದ್ಭುತವಾದ ಡಿಫೆಂಡರ್ಸ್ಗಳಿದ್ದಾರೆ. ಬಟ್ ಕಂಪೇರ್ ಮಾಡಿ ನೋಡ್ತು ಅಂದರೆ ಪುಣೇರಿ ಪಲ್ಟನ್ನ ಡಿಫೆಂಡರ್ಸು ಸ್ಟ್ರಾಂಗ್ ಇದ್ದಾರೆ ಅಂತಲೇ ಹೇಳ್ಬೋದು. ಏಕೆಂದರೆ ಗೌರವ್ ಖಾತ್ರಿ, ಅಭಿನೇಶ್ ನಟರಾಜನ್ ಮತ್ತು ವಿಶಾಲ್ ಭಾರದ್ವಾಜ್ ಇವರೆಲ್ಲ ಒಂದು ಅದ್ಭುತವಾದ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಗಳು, ತುಂಬಾ ಚೆನ್ನಾಗಿ ಡಿಫೆಂಡರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ನಮ್ಮ ಬೆಂಗಳೂರು ಬುಲ್ಸಲ್ಲೂ ಕೂಡ ಒಳ್ಳೊಳ್ಳೆ ಡಿಫೆಂಡರ್ಸ್ ಇದ್ದಾರೆ, ಯೋಗೇಶ್ ದಹಿಯಾ, ಅಂಕುಶ್ ರಾತೆ, ಸತ್ಯಪ್ಪ ಮಟ್ಟಿ. As compare to them Puneri ಪಲ್ಟನ್ಸ್ನ ಡಿಫೆಂಡರ್ಸು ತುಂಬಾ ಅದ್ಭುತವಾಗಿದ್ದಾರೆ. ಹಾಗಾಗಿ ಒಂದು ಪಾಯಿಂಟು ಪುಣೇರಿ ಪಲ್ಟನ್ಸ್ಗೆ ಹೋಗುತ್ತೆ ಡಿಫೆಂಡರ್ಸ್ ಪಾರ್ಟಲ್ಲಿ. ಪುಣೇರಿ ಪಲ್ಟನ್ ಆಲ್ರೌಂಡರ್ಸ್ನ ನೋಡೋದಾದ್ರೆ ಕೇವಲ ಇಬ್ಬರು ಆಲ್ರೌಂಡರ್ ಇದ್ದಾರೆ, ಅಸ್ಲಾಮಿ ನಾಮ್ದಾರ್, ಗುರುದೀಪ್ ಸಂಗ್ವಾನ್. ಮತ್ತು ಬುಲ್ಸ್ನ ಆಲ್ರೌಂಡರ್ಸ್ ಆಗಿ ಅಲಿ ರೆಜಾ, ಅಹಮದ್ ರೆಜಾ, ಧೀರಜ್, ಚಂದ್ರನಾಯಕ್, ಸಾಹಿಲ್, ಅಮಿತ್, ಸಚಿನ್. ಈ ಎರಡು ಟೀಮ್ನ ಆಲ್ರೌಂಡರ್ಸ್ನ ಕಂಪೇರ್ ಮಾಡಿ ನೋಡಿದ್ರೆ ಮತ್ತು ಪುಣೇರಿ ಪಲ್ಟನ್ಸ್ನ ಆಲ್ರೌಂಡರ್ಸೇ ಚೆನ್ನಾಗಿದ್ದಾರೆ. ಏಕೆ ಅಂದರೆ ನಿಮಗೆ ಗೊತ್ತೇ ಇದೆ ಅಸ್ಲಾಮಿ ನಾಮ್ದಾರ್ ಯಾವ ಥರ ರೈಡ್ ಮಾಡ್ತಾರೆ ಅಂತ. ಸ್ಪೀಡ್ ಕಿಂಗ್ ಅಂತಲೇ ಹೆಸರುವಾಸಿಯಾಗಿರುವಂಥ ಪ್ಲೇಯರ್ ಇವರು. ಮತ್ತು ಗುರುದೀಪ್ ಎಕ್ಸ್ಪೀರಿಯನ್ಸ್ ಪ್ಲೇಯರು. ನಮ್ಮ ಬುಲ್ಸಲ್ಲಿ ಅಷ್ಟಾಗಿ ಯಾರೂ ಎಕ್ಸ್ಪೀರಿಯನ್ಸ್ ಪ್ಲೇಯರ್ ಇಲ್ಲ ಅಲ್ಲಿ ರಸ ಬಿಟ್ಟರೆ. ಹಾಗಾಗಿ ಆಲ್ರೌಂಡರ್ಸ್ನಲ್ಲಿ ಒಂದು ಪಾಯಿಂಟು ಪುಣೇರಿ ಪಲ್ಟನ್ಗೆ ಹೋಗುತ್ತೆ. ಓವರಾಲ್ ಆಗಿ ನೋಡಿದ್ರೆ ಪುಣೇರಿ ಪಲ್ಟನೇ ಸ್ಟ್ರಾಂಗ್ ಇದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್ಗೆ ಕಂಪೇರ್ ಮಾಡಿ ನೋಡಿದ್ರೆ. ನೀವು ಕೇಳ್ಬೋದು, ಏನು ಗುರು ನಮ್ಮ ಬೆಂಗಳೂರು ಬುಲ್ಸ್ ಟೀಮ್ನೇ ವೀಕ್ ಮಾಡಿಬಿಟ್ಟೆ ಪುಣೇರಿ ಪಲ್ಟನ್ ಟೀಮ್ ಮುಂದೆ ಅಂತ. ಆ ಥರ ಒಂದು ಉದ್ದೇಶ ಇಲ್ಲ. ಎರಡು ಟೀಮನ್ನು ಅನಲೈಟ್ ಮಾಡಿಬಿಟ್ಟು ಯಾವುದು ಸ್ಟ್ರಾಂಗ್ ಇದೆ ಅಂತ ಜಸ್ಟ್ ಹೇಳಿದ್ದೀನಿ ಅಷ್ಟೇ. ನಿಮಗೂ ಕೂಡ ಪುಣೇರಿ ಪಲ್ಟನ್ನೇ ಸ್ಟ್ರಾಂಗ್ ಇರುತ್ತೆ ಬೆಂಗಳೂರು ಬುಲ್ಸ್ಗಿಂತ ಅಂತ ಅಂದ್ಕೊಂಡಿರ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಟೀಮ್ಗೆ ಕಂಪ್ಯಾರಿಸನ್ ಮಾಡಬೇಕು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ನಮಸ್ಕಾರ.